Hello everyone, welcome back to Preethi's Prapancha. Sunday ವ್ಲಾಗ್ನ ಕಂಟಿನ್ಯೂಷನ್ ಪಾರ್ಟ್ ಇದು. ಆ್ಯಕ್ಚುಲಿ ಇದೆ ಲಾಸ್ಟ್ ಪಾರ್ಟ್ ಮಾಡ್ತೀನಿ. ವಿಡಿಯೋನ ಇವ್ರ ಫೋನಲ್ಲಿ ಮಾಡ್ಕೊಂಡಿರೋ ಕಾರಣದಿಂದಾಗಿ ವ್ಲಾಗ್ನ ಎಡಿಟ್ ಮಾಡೋಕ್ಕೆ ನನಗೆ ಟೈಮ್ ಸಿಗ್ತಾ ಇರಲಿಲ್ಲ. ಇವ್ರ ಮನೇಲಿರೋ ಟೈಮಲ್ಲಿ ನಾನು ಸ್ಕೂಲಿಗೆ ಹೋಗ್ತಾಯಿದ್ದೆ, ನಾನು ಮನೇಲಿ ಫ್ರೀಯಾಗಿರೋ ಟೈಮಲ್ಲಿ ಇವ್ರು ಕೆಲ್ಸಕ್ಕೆ ಹೋಗ್ತಾಯಿದ್ರು. ಹಾಗಾಗಿ ವ್ಲಾಗ್ನ ಎಡಿಟ್ ಮಾಡೋಕ್ಕಾಗ್ತಾಯಿರಲಿಲ್ಲ. ಇನ್ನೇನು ನಾಳೆ ಪುನಃ ಸಂಡೇ ಬಂತು, 1 ವೀಕ್ ಆಯಿತು. ಸೊ ಇವತ್ತು ಫೈನಲಿ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ.
ನೋಡಿ ನಮ್ಮ ಮಮ್ಮಿ ಹೆಂಗ್ ಆಡುತ್ತೆ ಅಂತ ನೀವೇ ಇವತ್ತು ಗೈಸ್ ನೋಡ್ಬೇಕಾಗಿರೋದು.
ಬನ್ನಿ ಗೈಸ್, ಈ ಕಡೆ ನೀವು ಕರ್ಣ ಗೈಸ್, ಈ ಕಡೆ ಬನ್ನಿ ಗೈಸ್ ಪ್ಲೀಸ್.
ನೋಡಿ ಗೈಸ್, ನೋಡಿ ಸೂಪರ್ ಆಗಿ ಅಗ್ಗಿತಾರೆ ಈಗ.
ಇಲ್ಲಿ ಬಾ.
ಇದು
ಕಾಣಿಸ್ತಿದೀವ ಗೈಸ್?
ನೋಡಿ ಗೈಸ್, ಕಾಣಿಸ್ತದೆ ಈಗ ನಿಮ್ಗೆ.
ಜಂಪ್ ಮಾಡ್ತೀನಿ ಗೈಸ್.
ಓ ನೋಡಿ ಈಗ ನಮ್ಮ ಮಮ್ಮಿ ಹೆಂಗ್ ಜಂಪ್ ಮಾಡಿದ್ರು. ಸಿಕ್ಲಿಲ್ಲ, ಸಿಕ್ತು ಗೈಸ್. ನೋಡಿ ಕಂಪ್ಲೇಂಟ್ ಸೊಪ್ಪು.
ಗೈಸ್, ಇಲ್ಲಿ ಚೆನ್ನಾಗಿದೆ ಸರ್. ನನ್ನ ಮಗ ಬಿಟ್ರೆ ಎಲ್ಲನೂ ಎತ್ಕೊಂಡು ಹೊಟ್ಟೋಗ್ಬಿಡ್ತಾನೆ, ಹಂಗೆ ಆಡ್ತಾನೆ ಗೈಸ್. ಎಸ್, ಇವಾಗ ನುಗ್ಗೆ ಸೊಪ್ಪು ಮತ್ತು ನುಗ್ಗೆಕಾಯಿ ಇದ್ದರೆ ಕಿತ್ಕೊಳ್ಳೋಣ. ನುಗ್ಗೆಕಾಯಿ ಯಾಕೋ ಕಾಣಿಸ್ತಲ್ಲ ಗೈಸ್, ಅಷ್ಟೊಂದಿತ್ತು ನೆಕ್ಸ್ಟ್ ಸರಿ ಬಂದಾಗ. ಇವಾಗ ಬರೀ ಇಲ್ಲಿ ಇದ್ದಂಥ ಕರ್ಬೇವಿನ ಸೊಪ್ಪು ಗಿಡ ಯಾಕೋ ಒಣಗೋಗ್ಬಿಟ್ಟೈತೆ ಪಾಪ. ನುಗ್ಗೆಕಾಯಿ ಇಲ್ಲ, ಓನ್ಲಿ ಸೊಪ್ಪಿದೆ. ಸೊಪ್ಪು ಕಾಡಲ್ಲೊಂದು ಸೊಪ್ಪು ಸಿಗ್ತದೆ, ಹಾಗೆ ಇಲ್ಲಿ ನುಗ್ಗೆ ಸೊಪ್ಪುಂಟು ಓನ್ಲಿ, ಕಾಯಿ ಇಲ್ಲ ಗಾಯ್ಸ್. ಮೋಸ್ಟ್ಲಿ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ, ಹುಡುಕೋತೀನಿ ಅಂದ್ರೂ ಒಂದು ಕಾಯಿ ಇಲ್ಲ ಗಾಯ್ಸ್. ಹಂಗ ನಾನು ಅದಕ್ಕೆ ತಿರ್ಗಾ ಆರ್ತೀನಿ ಗೈಸ್. ನಾನು
ಅಡಿ ಅಡಿ ಅಣ್ಣ
ಎಲ್ಲೂ ಇಲ್ಲೊಂದೈತೆ ಕಣ.
ತೆಗಿಲಿ. ನೋಡಿ ಗೈಸ್ ಹೆಂಗ್ ಕಿತ್ಕೊಂಡ್ರು ನಮ್ಮಮ್ಮ. ನೋಡಿ ಕಿತ್ಕೊಂಡ್ರಾ?
ಕಿತ್ಕೊಂಡಿಲ್ಲ. ದೋವರ ಹಣ್ಣು ಆಗಿಲ್ಲ ಫುಲ್ ನೋಡಿ.
ಆ
ನೆಕ್ಸ್ಟ್ ವಾರ ಬಂದಾಗ ಹಣ್ಣು ಆಗಿರುತ್ತೆ. ನೆಕ್ಸ್ಟ್ ವಾರಕ್ಕೆ ಎಲ್ಲ ಹೀಗಿದೆ. ಹಾಂ, ಫುಲ್ ಅಂತ ಒಂದು 40% ಆಗಿರ್ಬೋದು ಅಷ್ಟೇ.
ಕೊಡಿ.
ಮಿಸ್ಟರ್ ಕರ್ಣವ್ರೆ, ಹೀರೆಕಾಯಿ ಕಿತ್ಕೊಳ್ಳೋಣ ಅಂತ ಬಂದೆ ಗೈಸ್, ಬಟ್ ಹೇಗೆ ಕಿತ್ಕೋಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಇಲ್ಲಿ ನೋಡಿ, ಹೀಗೆ ಕಿತ್ತರೆ ಅದು ಎಲೆ ಸಮೇತ ಬಳ್ಳಿ ಸಮೇತನೇ ಬರ್ತಿದೆ. ನಮ್ಮ ಮಾವಂಗೆ ಹೇಳ್ತೀನಿ ಕಿತ್ಕೊಡೋಕ್ಕೆ. ಮೋಸ್ಟ್ಲಿ ಅದನ್ನ ಚಾಕು ತೊಗೊಂಡು ಕಟ್ ಮಾಡಬೇಕು ಅನಿಸುತ್ತೆ. ಇಲ್ಲ ಹಿಂಗೆ ಮುರಿದೋಗ್ತಿದೆ, ಇಲ್ಲಾಂದರೆ ಹೀಗೆ ಬಳ್ಳಿ ಸಮೇತ ಬರ್ತಿದೆ. ನಾನು ಕೀಳಕ್ಕೆ ಹೋದ್ರೆ ಇವಾಗ ಗಿಡ ಎಲ್ಲ ಕಿತ್ಕೊಂಡ್ಬರುತ್ತೆ. ಸೊ ಇವಾಗ ನಾನು ಇದನ್ನ ಇಲ್ಲಿಗೆ ಕೈ ಬಿಟ್ಟು ಹೋಗ್ತೀನಿ. ಇಲ್ಲಿ ನೋಡಿ ಹೀಗಿದೆ ದಾರಿ, ಇಲ್ಲಿ ಇಳ್ಕೊಂಡು ಹೋಗ್ಬೇಕು.
ಒಂದು ಕೈಯಲ್ಲಿ ಫೋನ್ ಇದೆ, ಒಂದು ಕೈಯಲ್ಲಿ ಇದಿದೆ. ಇದನ್ನ ಈ ಕೆಲಸನ ನಾನು ಇಲ್ಲಿಗೆ ಕೈಬಿಟ್ಟು ಕುಯ್ಕೊಂಡಿರೋ ತರಕಾರಿಗಳನ್ನ ತೊಗೊಂಡು ಮೇಲ್ಗಡೆ ಹೊಲಕ್ಕೆ ಹೋಗ್ತೀನಿ. ನಮ್ಮ ಮಾವಂಗೆ ಹೇಳ್ತೀನಿ, ಅವರೇ ಕುಯ್ಕೊಡ್ತಾರೆ, ಇಲ್ಲ ಮಿಸ್ಟರ್ ಮಣಿಕಂಠ ಅವ್ರು ಕುಯ್ಕೊಡ್ತಾರೆ. ಇಷ್ಟು ತರಕಾರಿ ಆಗಿದೆ. ಆ್ಯಕ್ಚುಲಿ ಇದು ನಮಗೊಂದು ವೀಕೆ ಬರುತ್ತೆ. ಸುಸ್ತಾಗೋಯ್ತು ನನಗಂತೂ, ಓಡಾಡಿ ಓಡಾಡಿನೇ ಸುಸ್ತಾಯಿತು. ಪಾಪ ಕೆಲಸ ಮಾಡೋರು ಹೇಗೆ ಕೆಲಸ ಮಾಡ್ತಾರೆ ಅಲ್ವಾ? ಇಲ್ಲಿ ಕೆಲಸ ಮಾಡೋರು ಬಂದು ನಮ್ಮ ಥರ ಮಕ್ಳುಗಳ ಜೊತೆ ಒದ್ದಾಡೋಕ್ಕಾಗಲ್ಲ, ನಾವು ಇವ್ರ ಥರ ಮಾಡೋಕ್ಕಾಗಲ್ಲ, ಅಷ್ಟೇ ಡಿಫ್ರೆನ್ಸ್. ಕೈ ನೋವು ಬಂತು. ಏನೋ ತರಲೆ ಕೆಲಸ ಮಾಡ್ತಾನೆ.
ಮೆಣಸಿಗೆ ಸರಿ ಅಂತ ಹೊಡ್ದು ಹಾಕಿ.
ಅತ್ತೆ 3 ಸರಿ ಫೋನ್ ಮಾಡಿತ್ತು,
ಏನಂತ?
ಇನ್ನೂ ಬತ್ತಲ್ವ ಅಂತ.
ನಿಮ್ಮ ಹಾಗೆ
ಸಾಕಾಗೋಯ್ತೈತಿ. ಏನ್ ಕುದುರೆ ಇಟ್ಕೊಂಡೈತೆ.
ಚೆನ್ನಾಗೈತೆ.
ಚೆನ್ನಾಗಿ ಹೋಯ್ತು.
ಆ
ಹೆಂಗ್ ಎಳ್ಕೊಯ್ತ ಗೊತ್ತಾ?
ವಾರಕ್ಕೊಂದ್ಸತಿ ಬಂದು ಮಾಡ್ಕೊಟ್ಬಿಟ್ಟು ಹೋಯ್ತಾರೆ ಬಿಡಿ.
ಯಾರು
ನೇಗ್ಲಿದ್ರೆ
ಓ, ಮಾವಿನಕಾಯಿ ಗಿಡ ನೋಡಿ ಎಷ್ಟು ದೊಡ್ಡದೈತೆ.
ಯಾರು
ಬಿಡಿ ಕಡಿಕೆ.
ಹಾಂ
ಮುಂಚೆ ಹೊಡಿಬೋದು.
ಹ್ಞೂ, ನಾನು ಹಂಗೆ ಕಿತ್ತೆ, ಬಳ್ಳಿ ಸಮೇತನೇ ಬಂತು, ಅದಕ್ಕೆ ಸುಮ್ಮನಾದೆ. ಇದೇನಿದು ಮಾವ?
ಇದೇ ಮನೆ ಕಟ್ಟಕ್ಕೆ ಅದೈತೆ.
ಓ, ಇದೇನಾ? ನಾನು ಇದೇನು ಅನ್ಕೊಂಡೆ. ಚಿಕ್ಕದಾಯ್ತು
ಏನು?
ಇದು ಮನೆಗೆ, ತೋಟದ ಮನೆ. ಈಗ ಸದ್ಯಕ್ಕೆ ಕಟ್ಟಿಸ್ಕೊಳ್ಳೋದಕ್ಕೆ ಏನೋ ಮಾರ್ಕ್ ಮಾಡಿ ಇಟ್ಟಿದ್ದಾರೆ, ಅದೇನೋ ಹೇಳಿದ್ರು.
ಕುಡಿಯಕ್ ನೀರಿಲ್ವಾ?
ಹಿಂಗೆ ಮಾರ್ಕ್ ಮಾಡಿ ಇಟ್ಟಿದ್ದಾರೆ, ಚಿಕ್ಕದು ಅನ್ನಿಸ್ತಾ ಇದೆ, ಅರ್ಧಕ್ಕೆ ನಿಲ್ಲಿಸಿದ್ದಾರೆ ಚಿಕ್ಕದು ಅಂತ. ನಮ್ಮ ಮಾವ ಎಷ್ಟು ತೆಗ್ಸಿಟ್ಟಿದ್ದಾರೆ, ಅತ್ತೆ ಚಿಕ್ಕದಾಯ್ತು ಅಂತ. ಇವಾಗ ಕಟ್ಸ್ತಾನೆ, ಸ್ವಲ್ಪ ದೊಡ್ಡದಾಗೆ ಕಟ್ಸೋಣ ಅಂತ. ಅಂದರೆ ಮನೆ ಮೀನ್ಸ್ ಇವಾಗ ಈ ಥರದ್ದು ಏನಾದರೂ ಥಿಂಗ್ಸ್ಗಳನ್ನ ಇಟ್ಕೊಳ್ಳೋಕ್ಕೆ,
ದನ ಕಟ್ಟಾಕೋಕೆ.
ದನ ಕಟ್ಟೋಕೆ, ದನ ತಗೊತಾನೆ ಕರ್ಣ ಮೇಯ್ಸೋಕೆ ಬರ್ತಾನೆ ದನ ತಗೊಂಡು.
ಬೀಜ.
ಕೃಷಿಗೆ ಸಂಬಂಧಪಟ್ಟಂಥ ಥಿಂಗ್ಸ್ಗಳನ್ನೆಲ್ಲನೂ ಇಟ್ಕೋಬೇಕಲ್ವ. ಅಲ್ಲೊಂದು ಮನೆ ಇದೆ, ಆ್ಯಕ್ಚುಲಿ ಅದು ಮುರಿದೋಗಿದೆ, ಸೆಕ್ಯೂರ್ ಇಲ್ಲ ಅದು. ಹಾಗಾಗಿ ಇಲ್ಲಿಗೆ.
ಮುಂಚೆ ಅಮ್ಮ, ಪಪ್ಪ ಅಲ್ಲಿ ಚಿಕ್ಕವರಾಗಿದ್ದಾಗ ಅಲ್ಲೇ ವಾಸ ಮಾಡ್ತಿದ್ದಿದ್ದು.
ಹೌದು, ಪಾಪ ಚಿಕ್ಕವರಿದ್ದಾಗ ಅಲ್ಲೇ ಅದೇ ಮನೇಲಿ ಇರ್ತಿದ್ರಂತೆ.
ಗೊತ್ತು ಅಮ್ಮ ನಂಗೆ.
ಹ್ಞೂ ಹ್ಞೂ ಇದನ್ನ ಆ್ಯಕ್ಚುಲಿ ಇದನ್ನ ಚಾಕು ಅಥವಾ ಕುಡ್ಲು ತೊಗೊಂಡು ಕಟ್ ಮಾಡ್ಬೇಕಂತೆ ಗೈಸ್.
ಪಪ್ಪ ಹೇಳ್ತಾ ಗೊತ್ತು ಹೋಗಿದ್ರಲ್ಲ ಸಾಮಾನು.
ಇವಾಗ ನಮ್ಮ ಮಾವ ಹೇಳಿದ್ರು,
ಸಾಕು ಮತ್ತೆ.
ನಾನು ಹೇಳಿದ್ದಕ್ಕೆ ನಕ್ಕರು ಅವರು, ನಂಗೆ ಗೊತ್ತಿಲ್ಲ ಕುಯ್ಯೋಕೆ ಅಂತಂದಕ್ಕೆ. ಬಾಲ್ ತಾತಂಗೆ ಹೆಲ್ಪ್ ಮಾಡೋದ ಚಕ್ರ ಸೇರ್ಸೋಕ್ಕೆ.
ಅಮ್ಮ,
ನೀನು ಫೋನ್ ಇಟ್ಕೋ ಸಾಕು, ನಾನು ಹೆಲ್ಪ್ ಮಾಡ್ತೀನಿ. ಹನಿ ಬಂತು ಹನಿ.
ಸ್ವಾಮಿ ಅಂತ ಬನ್ನಿ.
ತೊಪ್ಪೆ ಆಗಿರೋದು ಈ ಕಲ್ಗೆ, ಈ ಕಲ್ಗಮ್ಮ ಇದು.
ಯಾವುದು? ಆ ಕಲ್ಲೇನೆ.
ಇದು
ಹ್ಞೂ, ತೊಪ್ಪೆನ ಮಣ್ಣು ಮಂಗ.
ಮಣ್ಣು ಮಣ್ಣು.
ಇದೇ ಫಸ್ಟ್ ಮಾವಿನ ಗಿಡ ಅಲ್ವಾ ಮಾವ?
ಏನಪ್ಪ?
ಇದು ಇಷ್ಟುದ್ದಾಗಿರೋದು ಮೊದಲನೇ ಮಾವಿನ ಗಿಡ.
ಹ್ಞೂ, ಸಸಿ ಅಲ್ವಾ ಈಗ?
ಹ್ಞೂ
ಇನ್ನೂ ಉದ್ದ ಆಗ್ಬೇಕದು ಅಮ್ಮ.
ಹ್ಞೂ,
ಇನ್ನೂ ಉದ್ದ ಆಗ್ಬೇಕು. ಯಾರು ಬಂದಿ ನೀನು?
ಬರ್ಬೇಕು.
ಹಾ, ಯಾವ್ದಾರು ಬಂದಿ ನೀನು ಅಂತ?
ಹಾಂ, ನಾನು
ಇದನ್ನ ಓಡಿಸ್ಕೊಂಬರ್ತದೆ
ಓಡಿಸ್ಕೊಂಡ್ ಬರ್ಬೇಕು.
ನಾನು ನಿನ್ ಜೊತೆ ಬರ್ತೀನಿ.
ನಡ್ಕೊಂಡು.
ಹ್ಞೂ,
ಹ್ಮ್. ಮ್ಯಾವ್ ಮ್ಯಾವ್.
ಬರ್ಬೇಕು.
ಮಿಯೋ ಅಂತೈತೆ ಅದು ತರಲೆ.
ಬಿಸಿಲು.
ನ್ಯೂಟ್ಲಾಗ ಹಾಕ್ಬಿಡಿ.
ಬಿಸಿಲು ಮಳೆ.
ಹ್ಞೂ,
ನ್ಯೂಟ್ಲ್ ಮಾಡೋದು ಕಟ್ಟೋದು ಎರಡು ಇದ ಅಗ್ಗಗದೆ.
ದೊಣ್ಣೆ ಕಟ್ಕೋಬೇಕು.
ಹಾ
ಅವನು ಹಂಗೆ ದೊಣ್ಣೆ ಕಟ್ಕೊಂಡೆ.
ಹ್ಞೂ, ಹಿಂಗೆ ಅಡ್ಡಾಡ ದೊಣ್ಣೆ ಕಟ್ಕೋ.
ಹ್ಞೂ,
ಚಕ್ರ ಮಾಮೂಲಿ ಉಳ್ಕೊ ಬರ್ತವೆ. ಮುಂದೆ ಹೋಗಿ ನಿಧಾನಕ್ಕೆ ನಿಧಾನಕ್ಕೆ ಬರ್ಬೋದು.
ಕಟ್ಕೊಳಿಕಲ್ವ? ಯಾಣ್ ಇಳಿಸ್ಬೇಕು ಎಳಿಕಲ್ವಾ?
ಹ್ಞೂ, ಇಲ್ಲ ಮಾಮೂಲಿ ಚಕ್ರ ಆಗ್ತಾ ಹಿಂಗೆ ಬರ್ತದಲ್ಲ.
ಹ್ಞೂ, ಇಲ್ಲ, ಇದು ಕಟ್ಕೋಬೇಕು ಇದಕ್ಕೆ.
ಹೆಂಗಿತ್ತು ಮಣಿಕಂಠ ಅವರ ಎಕ್ಸ್ಪೀರಿಯನ್ಸ್?
ಈಗ ಜಿಮ್ ಮಾಡ್ದಂಗೆ ಆಯ್ತು. ಇದು ಹಿಡ್ಕೊಳಕ್ಕೆ ಆನೆ ಕುದುರೆ ಕುದುರೆ ಅವಾಯ್ಡ್ ಮಾಡ್ದಂಗೆ ಆಯ್ತದ.
ಚೆನ್ನಾಗಿತ್ತು. ನನಗೇನು ಅಷ್ಟೊಂದು ರಿಸ್ಕ್ ಅನ್ನಿಸ್ಲೇ ಇಲ್ಲ, ಚೆನ್ನಾಗಿತ್ತು. ಒಂದು ರೌಂಡ್ ಇಟ್ಕೊಂಡು ಬಂದೆ ನಾನು. ಅಪ್ಪ ಮಗ ಪರದಾಡ್ತವ್ರೆ. ಫೈನಲಿ ನನ್ನ ಫೋನ್ ಯೂಸ್ ಮಾಡಿಲ್ಲ, ಏನಿಲ್ಲ, ಫುಲ್ಲು ಬ್ಯಾಟ್ರಿ ಲೋ ಆಗ್ಬಿಟ್ಟಿದೆ ನನ್ನ ಫೋನ್. ಒಂದು ರೀಲ್ಸ್ ಮಾಡಿಲ್ಲ ಗೈಸ್. ಕರ್ಣನ್ ಕತೆ ನೋಡಿ, ಹಿಂಗೆ ಹೆಂಗ್ ಬೇಕು ಹಂಗೆ ನಡೀತಾನೆ. ಆಲ್ರೆಡಿ ಟೈಮ್ 4:46 ಆಗಿದೆ. ನಮ್ಮ ಮಮ್ಮಿ ಕಾಲ್ ಮಾಡಿದ್ರೆ ನಮ್ಮ ಮಮ್ಮಿ ಕಾಲ್ ಪಿಕ್ ಮಾಡ್ತಾ ಇಲ್ಲ. ಹೊರಟಿದಾರ ಇಲ್ಲ ಇನ್ನೂ ಅಲ್ಲೇ ಇದ್ದಾರ ಗೊತ್ತಿಲ್ಲ. ನಾವೀಗ ಮನೆಗೆ ಹೋಗಿ ಹೊರಡಬೇಕು. ನೋಡೋಣ, ನಾವು ಮನೆಗೆ ಹೋಗೋಷ್ಟರಲ್ಲಿ ಒಂದು 5:30 ಆಗುತ್ತೆ. ಇವನ್ ಕರ್ಣ ಎಷ್ಟೊತ್ತು ಮಾಡ್ತಾನೆ ಅವ್ನು ಅದ್ರ ಮೇಲೆ ಡಿಪೆಂಡ್.
ನಾನೇ ಆನ್ಸರ್.
ನಿಧಾನ ಕರ್ಕೊಂಡೋಗಿ. ನಾನು ಒಬ್ಳೇ ಇರ್ಲಾ? ಮಂಗ್ ಥರ ಆಡ್ತೀಯಲ್ಲ.
ನೋಡ್ತೀನಿ, ಅಷ್ಟು ದೂರ ನೋಡ್ತೀನಿ ಆಮೇಲೆ. ಹಾಂ, ನೋಡಿ.
ನಿಧಾನ ಕರ್ಕೊಂಡೋಗಿ.
ನಾನು.
ಮುಗುರಿಸ್ಬಿಟ್ಟದು ಮವ್ವ. ಏಯ್ ಏಯ್ ಡುಡು. ಏ, ಇಲ್ಲ, ಮುಂದಕ್ಕೆ ರೋಡು ಚೆನ್ನಾಗಿಲ್ಲ.
ಚೆನ್ನಾಗಿರಕ್ಕ ನಡಿಯಪ್ಪ, ಬೇಡಕ್ಕಂತ ಬಸ್ ರೋಡ್ ಆದ್ರೆ ಒಂಥರ. ಬರೀ ಅಷ್ಟು ಸ್ಪೀಡಾಗಿ ಇಕ್ಕೊಂಬಿಡಪ್ಪ ಬರಕಂತ.
ಹ್ಞೂ, ಅದು ರೋಡ್ ಚೆನ್ನಾಗಿಲ್ವಲ್ಲ ಡುಡು.
ಎಳ್ಕೊಬೋದು.
ಹಾಂ ಹಾಂ, ಇಲ್ಲ ಆಗಲ್ಲ.
ಕಾರ್ ಓಡಾದ್ರೆ ಎಳ್ಕೊ.
ಸ್ಟಾರ್ಟ್ ಮಾಡ್ಬಿಡ ಹಂಗೆ.
ಏನಿಲ್ಲ, ಅದಕ್ಕೆ ಕಟ್ಟೆ ಎಳ್ಕೊಬರ್ಬೇಕು ಅಷ್ಟೇ.
ಹಾಂ,
ಗಾಡಿ ಕಟ್ಕೆ ಎಳ್ಕೊಬರ್ಬೇಕು. ಇಲ್ಲಿ ಕಟ್ಬಿಟ್ಟೆ
ಹ್ಞೂ, ನೋಡ ಈ ಕಡೆ ಹಿಂಗೆ ಹೋಗ್ತದೆ.
ಸ್ಟಾರ್ಟ್ ಮಾಡಿ,
ಅಷ್ಟೇ, ಏನೇನು ಟಚ್.
ಸ್ಟಾರ್ಟ್ ಮಾಡ್ಕೊಡು. ಆ ಕಡೆಯಿಂದ ಹೆಂಗ್ ತಗೊಂಬತ್ತು
ಮೀಡಿಯಮೇ ಬಂತು.
ಕರ್ಣ? ಏಯ್ ದೂರ ಬಾರೋ,
ಏ ಬಾ, ಕರ್ಕೊ. ಅಲ್ಲಿ ಬರ್ತೆ ಬಾ, ಹಂಗೆ ಕರ್ಕೊ ಹೋಗೋದು.
ನಾವ್ ಹಿಂದ್ಗಡೆ ನಿಧಾನಕ್ಕೆ ಹೋಗೋದ ಬಾ.
ಹೋಗ, ಆಯ್ತು, ನಡ್ಕೊ ಹೋಗಲ್ಲ ಗಂಟ ಹೋಲ.
ಹೋಗೋ ಆಯ್ತು, ಹೋಗೋ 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 ಆಯ್ತು ಹೋಗೋ, ನಾವು ಗಾಡೀಲಿ ಬರ್ತೀವಿ ಹೋಗ್ ಮಂಗ ಹೋಗು.
ಓಡು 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 ಓಡು
ಇಲ್ಲಿ ರೋಡ್ ಚೆನ್ನಾಗಿಲ್ಲ, ಗಾಡೀಲಿ ಇಟ್ಕೊಂಡು ಹೋಗಕ್ಕೆ ಅಂತ ಅಂದ್ಬಿಟ್ಟು ನೋಡಿದ್ರು ಆಗ್ಲಿಲ್ಲ, ನಡ್ಕೊಂಡು ಹೋಗ್ತಿದ್ದಾರೆ.
ಓಡ ಮುಂದಕ್ಕೆ.
ಕರ್ಣ ನಾನು ಹೋಗ್ತೀನಿ. ಅಮ್ಮ ಎತ್ತಕ್ಕಾಗಲ್ಲ,
ಆಫ್ ಮಾಡ್ಬಿಟ್ಟು ಅದಕ್ಕೆ ಎತ್ಕೊಬಲ್ಲ.
ನಾನು ಆಫ್ ಮಾಡಲ್ಲ.
ಅಲ್ಲೇ ಎಷ್ಟು ಬರುತ್ತೆ
ಅಲ್ಲ ಆ ಕಡೆಯಿಂದ ಹೆಂಗ್ ಬಂತು ಡುಡ?
ಹಂಗೆ ಬಂತು.
ಪಾಪ ತಗೋ, ಆಗಲ್ಲ.
ದಬಾಯಿಸ್ಕೆ ದಬಾಯಿಸ್ಕೆ ಬಂದಿರೋದು. ಏ ಕೈಗೆ ನಿಜ ಜಿಮ್ ಮಾಡ್ದಂಗೆ ಆಗೋಯ್ತಂಗೆ
ಹೌದು ತೂಕ.
ಹಿಂಗೆ ಹಿಡ್ಕೊ.
ಇವಾಗ ಹೊರಡ್ತಾ ಇದೀವಿ ಮನೆಗೆ ಗೈಸ್. ಕರ್ಣ ನೋಡ್ಕೊಂಡ್ ಬರ್ತಿದ್ದಾನೆ ಅವನು, ಇಲ್ಲೇ ಹತ್ರ ಅನ್ಕೊಂಡಿದ್ದಾನೆ. ಆಲ್ಮೋಸ್ಟ್ ಒಂದ್ 3 ಕಿಲೋಮೀಟರ್ ಐತಾ ಮನೆಗೆ ಹತ್ರಕ್ಕಿಂತ?
ಹಾಂ,
ಒಂದ್ 3 ಕಿಲೋಮೀಟರ್ ಐತೆ ಹತ್ರ. ಏನೋ ಇಲ್ಲೇ ನೆಕ್ಸ್ಟ್ ಕ್ರಾಸಸ್ ಸಿಕ್ಬಿಡುತ್ತೆ ಅನ್ನೋ ಥರ ನಡ್ಕೊಂಡು ಹೋಗ್ತಿದ್ದಾನೆ ಕರ್ಣ.
ಯಾವುದು? ಶ್ರೀಗಂಧ, ಶ್ರೀಗಂಧದ ಗಿಡ ಅದಾಗೆ ಹುಟ್ಟಿರೋದಾ? ಶ್ರೀಗಂಧ ಶ್ರೀಗಂಧ ಶ್ರೀಗಂಧ, ಈ ಅಂದ ಈ ಅಂದ. ಪಾಪ ಅನಿಸ್ತಿತ್ತು ಮಾವನ ನೋಡಿ. ಅಯ್ಯೋ, ಅದ್ರ ಬಗ್ಗೆ ಗೊತ್ತಿಲ್ಲ ಬಿಡಲ್ಲ. ತಾತ ಮೊಮ್ಮಗನ ಕತೆ ನೋಡಿ.
ಯಾವ ರೋಡಲ್ಲಿ ಬಂದೆ? ಯಾವ ರೋಡಲ್ಲಿ ಬಂದೆ?
ಕರ್ಣ ನೋಡಿ.
ಯಾವ ರೋಡಲ್ಲಿ ಬಂದೇನಾ?
ಕೇಳಿಸ್ತಲ್ಲ, ರೋಡ್ ಚೆನ್ನಾಗಿಲ್ಲ.
ಬ್ರೇಕ್ ಹಿಡಿತ, ಬಲೆ ಕಡಿಕ.
ಕರ್ಣ ಬಾ, ಬೇಗ ಬರ್ತದೆ ಬಾ.
ನಡೆ ಜನ ಬರ್ತದೆ ಬಾ. ನಾವಲ್ಲಿ ಚಿಕ್ಕಡಿ ತರದೆ ಬಾ, ಚಿಕ್ಕಡಿಯ.
ಚಿಕ್ಕ ತಾತನ್ ಗಾಡಿ ಎತ್ಕೊ ಬರದ ಬಾ.
ಹ್ಞೂ, ಹೋಗು. ಈ ಗಾಡಿಯ?
ತಾತಂದ ತಪ್ಲ ತಾತನ್ ಗಾಡಿನ ಹತ್ತು ಮೇಕೆ ಬೇಗ
ಹಾ, ಈಗ ರೋಡಿ ಮಡ್ಬಿಟ್ಟಿದೆ ಎತ್ಕೊಬರದ.
ಹತ್ತು.
ಯಾವ ರೋಡಲ್ಲಿ ಬಂದಿ? ಯಾವ ರೋಡಲ್ಲಿ ಬಂದಿ?
ಎಸ್ ಗೈಸ್, ಮನೆಗೆ ಹೊರಡ್ತೀವಿ. ಇವತ್ತು ಅಪ್ಪ ಮಗನ್ ಸರ್ಕಸ್ನ ನೋಡಿ ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀನಿ. ಅವ್ರಿಗೆ ನಕ್ಕುದೋ ಅಳೋದು ಅನ್ನೋ ಥರ ಆಗಿದಲ್ವಾ? ಯಾಕೆಂದ್ರೆ ಫಸ್ಟ್ ಡೇ ಆಪರೇಟ್ ಮಾಡ್ತಿದ್ದು, ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು, ಹಾಗಾಗಿ ಯೂಸ್ ಮಾಡ್ಬೇಕು. ಫಸ್ಟ್ ಟೈಮು ಒಂದ್ಸರಿ ಸೇರ್ಸಿದ್ರು ಅದು ಎಂತ ಏನೋ ಇರುತ್ತಲ್ಲ ಅದು, ಎಂತ ಅದು ಡೊಡ ಕಲ್ಟಿವೇಟ್ರು ಏನೋ ಅದನ್ನ ಸೇರ್ಸಿದ್ರು, ರೋಟ್ರಿ ಅದನ್ನ ಸೇರ್ಸಿದ್ರು.
ಗಂಟೆ ರೋಟ್ರಿ ರೋಟ್ರಿ.
ಅದು ಸುಮ್ಮನೆ ಹೋಗ್ತಾನೆ ಇದೆ, ಉಳ್ತಾನೆ ಇರ್ಲಿಲ್ಲ. ಆಮೇಲೆ ಇನ್ನೊಂದ್ಸರಿ ಬೀಚೆ ಸೇರಿಸಿ ಏನೇನೋ ಸರ್ಕಸ್ ಮಾಡಿ ಫೈನಲಿ ಕೂತ್ರು. ಹಾಗೆ ನಾನು ಒಂದು ರೌಂಡ್ ಹೋಗಿದ್ದೆ, ಚೆನ್ನಾಗಿತ್ತು, ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಇವಾಗ ಮಾವ ಪಾಪ ತಳ್ಕೊಂಡು ಬರ್ತಾ ಇದ್ದಾರೆ ಅದನ್ನ ಗಾಡಿ ಬರಕ್ ಟ್ರೈ ಮಾಡಿದ್ರು, ಬಟ್ ಈ ಪಲ್ಸರಲ್ಲಿ ಆಗ್ಲಿಲ್ಲ. ಹಾಗಾಗಿ ಮಾವನ ಗಾಡಿಯಲ್ಲಿ ತಗೊಂಡ್ ಬರ್ಬೇಕು. ಅದು ಇವತ್ತೊಂದಿನ ಗೊತ್ತಿಲ್ಲ ಅಲ್ವಾ, ಫಸ್ಟ್ ಟೈಮ್ ಅಲ್ವಾ, ಹಾಗಾಗಿ ಹಾಗೆ ತಗೊಂಡ್ ಬಂದ್ರು ಮನೆ ಹತ್ರ. ಆಮೇಲೆ ಹೇಳ್ಕೊಡ್ತೀನಿ ಅಂತ ಅಂದ್ರು. ವಿಡಿಯೋ ನೋಡೋಣ, ಅದೇ ಸಾಧ್ಯ ಆದ್ರೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ಕೈ ನೋವು ಮಾಡ್ಕೊತೀರ, ಕೈ ಮಾಡ್ತೀನಿ. ಕೈ ಗಾಯ ಮಾಡ್ಕೊಂಡವ್ರೆ, ಅದು ಅಬ್ಸರ್ವ್ ಮಾಡಿಲ್ಲ ಇವರು ಪುಣ್ಯಾತ್ಮ. ನೋಡಿಲ್ಲ. ಅಯ್ಯೋ ದೇವ್ರೆ ನಿಧಾನ.
ಬಂದೆ ಈಗ. ತಾತರು ಇನ್ನೂ ಬಂದಿದ್ದಿಲ್ಲ.
ನಡ್ಕೊಂಡೆ ಬತ್ತೆ ಮಾಡ ಅಳ್ತೀರ.
ಅಷ್ಟು ದೂರ ನಡ್ಕೊಂಬಂದ್ಬಿಟ್ಟು ಅಳ್ತಾವನೆ, ನಾನು ಬರಲ್ಲ, ಅಲ್ಲಿ ನಡ್ಕೊಬತ್ತೀನಿ ತಾತನ ಜೊತೆನೆ ಅಂತ.
ಅಯ್ಯೋ, ಅದ್ರ ಕೂಟ ಅಲ್ಲಿ ಒಸಿ ದೂರ ಇದ್ದದವ, ನಡ್ಕೊ ಬರಕ್ಕಾಗಿಲ್ಲ. ಅದ್ರ ಮೇಲೆ ಕುತ್ಕೊ ಬರಕ್ಕಾಗದವ, ನಡ್ಕೊ ಬರಕ್ಕಾಗಿಲ್ಲ ನೋಡಿ.
ಏನ್ ಚಂದ ನೋಡಿ.
ಸಾಂಬಾರ್ ಮಾಡೇ ಇಲ್ವಲ್ಲ ನಾನು.
ಹೋಗ ಬರ ಸಾಕಾಯ್ತು ಅಣ್ಣಂಗೆ ಅದರಲ್ಲಿ.
ಪಾಪ, ಹೊಸಿ ಸರ್ಕಸ್ ಮಾಡ್ಲಿಲ್ಲ.
ಗಾಡಿ ಕಟ್ಕೊಂಡು ಎಳ್ಕೊಂಡು ಹೋಗ್ಬೇಕು.
ಏ, ಗಾಡಿ ಕಟ್ಟಕ್ ಹಾಕಿಲ್ಲ ಮಗ ಅದನ್ನ. ಇವ್ರದ್ ಕಟ್ಕೋಬಹುದು, ನಮ್ಮದ್ ಕಟ್ಟಕ್ ಹಾಕಿಲ್ಲ.
ಅದೇ.
ಕಟ್ಲು ಇಲ್ಲ, ಸಾಕಾಗಿಲ್ಲ.
ಮಾವಂತೂ ಕಟ್ಕೋಬೋದು.
ಹೋಗ ಬರೋದೇ ಸಾಕಾಯ್ತದೆ. ಕುದುರೆ ಹಿಡ್ದಂಗೆ ಐತದೆ. ನನ್ನ ತೋಳೆ ಬಿದ್ದಾಗವೆ ಎರಡು.
ಕೂತ್ ನೆಗದದಂತೆ.
ಒದ್ರಾಡೋಯ್ತದೆ. ಅನ್ನಂಗಂತೂ ಒಡೆ ಹಾಕಿಲ್ಲ. ಅವೇ ತೋರ್ಸು, ಚೆನ್ನಾಗಿ ಉಳಿತದೆ ಮಾತ್ರ.
ಯಾವುದು?
ಹಾ, ಇವು ಈರುಳ್ಳಿ ಬೋಂಡ, ಅವು ಎಂತವು ನಮ್ಮ ಮೊಟ್ಟೆ ಬೋಂಡ.
ಈ ಕಲರ್ ಸಿಗ್ತದೆ.
ಇಲ್ಲೇ ಕುತ್ಕೋ ಚೇರ್ ಮೇಲೆ ಪಾಪ. ಹಾ, ಸರಿ, ಕುತ್ಕೊಂಡು ತಿನ್ನು. ಇಲ್ವಾ?
ಏಯ್, ಆಲೂಗೆಡ್ಡೆ ಬಂದ ಯಾಕ?
ಖಾರ ಇಲ್ಲ. ಇಲ್ ಬವ್ವಾ, ಕರ್ಣ, ಇಲ್ಲಿಗ್ ಬಾ.
ನೀರು ತಗೋಬಾ. ಅವತ್ತ ಚೆನ್ನಾಗಿರೋ ಬಾಟ್ಲಿ ಇಡಿಕೆವಾ.
ಬೋಂಡವ.
ನೀರು ತಗೋ.
ಈರುಳ್ಳಿ ತಿನ್ನವ ಹಿಂಗೆ. ಬೋನಿ ನಿಂತೆಗೆ.
ಚೆನ್ನಾಗಿರೋ ಬಾಟ್ಲು ಮಾಡಕ್ ಸರಿ.
ನಾನು ತಗೊಂಡೋಗ್ತೀನಿ ತಾಳು.
ಉಪ್ಪಿಟ್ಟು ಅಂಡ್ ಬೋಂಡಾಸ್.
ಈರುಳ್ಳಿ ಬೋಂಡ, ಆಲೂಗಡ್ಡೆ ಬೋಂಡ, ಮೊಟ್ಟೆ ಬೋಂಡ.
ನಾನು ನೀರು ಕುಡಿಯೋದಂತ ಹೋದೆ, ನೋಡ್ಬಿಟ್ಟೆ ಬಾಟ್ಲ ಬಂದ್ಬಿಟ್ಟೆ ಇಲ್ಲಿಗೆ. ಹಾಂ.
ಎಷ್ಟು ಸುಸ್ತಾಗಿದ್ರು ಅಂದ್ರೆ ಎಳ್ನೀರ್ ಕುಡಿ ಏನಾದ್ರು ಕೆಡ್ಗಕ್ಕೂ ಶಕ್ತಿ ಇರ್ಲಿಲ್ಲ ಅಪ್ಪ ಮಗಂಗೆ.
ಏ,
ಎಳ್ನೀರ್ ಕೆಡ್ಗಕ್ಕೆ ಇಲ್ದಂಗ ಆಗ್ಬಿಟ್ರು.
ಓಹೋ, ಶಕ್ತಿನೇ ಇರ್ಲಿಲ್ಲ ಇಬ್ರಿಗೂ.
ಹೋದ್ರು ತಗೋಣ.
ಉಪ್ಪಿಟ್ಟು,
ಅವನೇ ಹೇಳ್ದ ಮರಣ ಯಪ್ಪ ಅಂತ ಅಂದು.
ಮೊಟ್ಟೆ ಬೋಂಡ, ಈರುಳ್ಳಿ ಬೋಂಡ. ಇದೆಂತ?
ಇದು ಯಾರೇನೋ ಹೇಳಿ ಅಂತಲ್ಲ ಮಗ.
ಇದು ಈರುಳ್ಳಿ, ಇದು ಆಲೂಗೆಡ್ಡೆ. ಮೂರು.
ಮತ್ತೆ ಮೊಟ್ಟೆ ಬೋಂಡ.
ಹಾಂ.
ಕರ್ಣಂದು ಇಲ್ಲ. ಹ್ಞೂ ಹ್ಞೂ
ಏನು?
ತೋರ್ಸು.
ಅವ್ವ, ಇವತ್ತು ಚಿಕನ್ ಮಾಡಂಗಿಲ್ಲ ಕಣ ಕರ್ಣ, ಅದಕ್ಕೆ ಇದು ಮಾಡಿರೋದು.
ಮೊಟ್ಟೆ ಉಂಡು, ಮೊಟ್ಟೆ ತಿನ್ಬೋದು.
ಚಿಕನ್ನೇ ತಿನ್ನಲ್ಲ ನಾನು. ಇಲ್ಲಿ ಮಾಡಂಗಿದ್ರೆ ತಿನ್ನಂಗಿಲ್ವಲ್ಲ. ಚಿಕನ್ ತಿನ್ನಂಗಿಲ್ಲ ಕಣ ಇವತ್ತು. ಹಬ್ಬ ಹಬ್ಬ ಇವತ್ತು ಉಪವಾಸದ ಹಬ್ಬ.
ಅದ್ ಮಾಡ್ತಿರಲ್ಲ ಅಸಲೇ ಅದು.
ಎಲ್ಲ ಎಲ್ಲ ಎಲ್ಲ.
ಸರಿನಾ? ಸುಮ್ ಸುಮ್ ತಿರ್ಗಾಗ.
ಹೆಂಗ್ ಚೆನ್ನಾಗಿದ್ದೀನಿ. ನೀನು ಎಷ್ಟನೇ ಕ್ಲಾಸ್ ಇವಾಗ?
ಬರ್ತೀನಿ ತಾತ. ಯಾವ ಹತ್ರಕ್ಕೆ ಹೋಗ್ಬೇಡ, ಬಾ ಬಾ ಬರ್ಲಿ.
ನೀನು ಫಿಫ್ತ್. ಫೈನಲಿ ಮಾವ ಬಂದೇ ಬಿಡ್ತು.
ಆಫ್ ಮಾಡಿ.
ದುಂಡು ದುಂಡು ಸಿಟ್ಟು ದುಂಡ ಹಂಗೆ.
ಕಮಾನ್ ಅಂತೆ, ಕಮಾನ್.
ದುಂಡು ದುಂಡ.
ಚಡ್ಡಿ ಚೆನ್ನಾಯ್ತು ನಿಂದು.
ಚೆಲ್ಬಿಡ ಚೆಲ್ಬಿಡ, ತಳರ್ ಕುಡಿ.
ಬೆಕ್ಕು.
ಬಲಿ ದುಡ್ಡು ಸಿಟ್ಕಟ್ಟ ಥೂ ಆಡ್ಕತ್ತಾರ ಕಣಪ್ಪ, ಹಂಗೆ ಹೋಯ್ತಾನೆ.
ಶೇ ಮಾಡ್ದಾರೆ ಇರೋಲಿ.
ಇದು ಅನ್ನಸ್ಯ ಸುಮ್ಮನೆ ಕೊಡು.
ಏ ಕರುಣ, ಸಾಕ್ ಬಾ ಇವಾಗ. ಏಯ್ ಬರ.
ಅಮ್ಮ, ಹೊಟ್ಟೆ ನೋವು.
ಹೊಟ್ಟೆ ನೋವು ಅಂತ.
ಅಮ್ಮ, ಹೊಟ್ಟೆ ನೋವು.
ನಾಳೆ ನಮ್ಮ ಸ್ಕೂಲಲ್ಲಿ ಗಾಳಿಪಟ ಏಕಾದಶಿಯ ಪ್ರಯುಕ್ತ ಗಾಳಿಪಟನ ಆರಿಸ್ತೀವಿ. ಸೊ ಆಮೇಲೆ ಕರುಣ ಅಳಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರೆ ಅಂದ್ಬಿಟ್ಟು ಅದಕ್ಕೆ. ಏ, ಯಾಕೆ ಎಸ್ತಾ ಇದೆಯಲ್ಲ? ಇವಾಗ ನಮ್ಮನೇಲಿ ಚಿಕ್ಕ ಕುಕ್ಕರ್ ಇದೆ ಇದು. ಸೊ that ಹೋಗ್ಬಿಟ್ಟು ಒಂದು ಹೊಸದು ದೊಡ್ಡದು ಕುಕ್ಕರ್ನ ತೊಗೊಂಡು ಬಂದ್ವಿ. ಹಾಂ, ನೋಡಿ ಗೈಸ್, ಹೊಸ ಕುಕ್ಕರಲ್ಲಿ ಇವತ್ತು ಬಿರಿಯಾನಿ ಮಾಡ್ತಾ ಇದ್ದೀನಿ ಫಸ್ಟ್ ಟೈಮು. ಸ್ಪೈಸಿಯಾಗಿ ಗ್ರೇವಿ ಟೈಪಲ್ಲೇ ಕಾಣಿಸ್ತಾ ಇದೆ ಇದು. ಹೀಗೆ ತಿನ್ಬೋದು ಗ್ರೇವಿ ಟೈಪಲ್ಲಿ. ನೋಡ್ತಿರ್ಬೋದು ಎಷ್ಟು ಸ್ಪೈಸಿಯಾಗಿ ಕಾಣಿಸ್ತಿದೆ. ಇವಾಗ ರೈಸ್ ಹಾಕಬೇಕು. Then sambar ಮಾಡೋಣ ಅಂದ್ಕೊಂಡೆ, ಬಟ್ ಮಮ್ಮಿ ಅಪ್ಪನಿಗೆ ಬಿರಿಯಾನಿ ಇಷ್ಟ ಇಲ್ಲ, ಮಮ್ಮಿಗೆ ಸಾಂಬಾರು ಇಷ್ಟ ಇಲ್ಲ. ಏನು ಮಾಡೋಣ ಇವಾಗ? ಅದಕ್ಕೆ ಚಾಪ್ಸ್ ಮಾಡಿಬಿಟ್ಟು ಅಪ್ಪನಿಗೆ ಮುದ್ದೆ ಬೇಕು ಅಂದರೆ ಚಾಪ್ಸಿಗೆ ಮುದ್ದೆ ಮಾಡಿಕೊಡೋಣ, ಮಮ್ಮಿಗೆ ಬಿರಿಯಾನಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಇವಾಗ ಸದ್ಯಕ್ಕೆ. ವೇಟ್ ಕರ್ಣ, ವೇಟ್ ಕರ್ಣ, ವೇಟ್ ಕರ್ಣ, ಮಾತಾಡೋಕ್ಕೆ ಬಿಡಲ್ಲ. ಅವ್ನು ಸ್ಟಾರ್ಟ್ ಮಾಡ್ದ ಅಂತಂದ್ರೆ ಅವ್ನು ಹೇಳಿದ್ನ ಫಸ್ಟ್ ಅವ್ನು ಹೇಳಿ ಮುಗಿಸ್ಬಿಡ್ಬೇಕು. ನಾವೇ ಏನು ಮಾಡ್ತಿರ್ತೀವಿ, ಏನು ಹೇಳ್ತಿರ್ತೀವಿ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ ಅವನು. ಅವ್ನು ಹೇಳಿದ್ನ ಮುಗಿಸ್ಬಿಡ್ಬೇಕು. ಅದಕ್ಕೆ ಇವಾಗ ಬಿರಿಯಾನಿಗೆ ರೈಸ್ ಹಾಕ್ಬಿಟ್ಟು ನೆಕ್ಸ್ಟು ಚಾಪ್ಸಿಗೆ ರೆಡಿ ಮಾಡ್ಕೊತೀನಿ. ಅಪ್ಪಂಗೆ ಮುದ್ದೆ ಬೇಕು ಅಂತಂದ್ರೆ ಮುದ್ದೆ ಮಾಡ್ಕೊಡ್ಬೇಕು ಅಪ್ಪಂಗೆ. ನೋಡೋಣ. ಇಲ್ಲೇ ಉಳ್ಕತ್ತೀರ ಅಂತ ಕೇಳ್ತವನೆ. ಏ ಇಲ್ಲ.
ಅವನು ಬೆಳಗ್ಗೆ ಒಂಚೂರು ಗ್ಲುಕನ್ ಹಾಕಿ ಹಾಕಿ ಕೊಡು. ತಿನ್ಸು.
ಏ ಇಲ್ಲ ಕತ್ ಬಿಡು ಮಮ್ಮಿ.
ಕರ್ಕೊಯ್ತು.
ಅದೇ.
ಇನ್ನು ಇಲ್ಲಿ ಕಾಯಾಗಿರೋದಲ್ಲ.
ಬಿಸಿ ಒಂಚೂರು ಬಿಸಿ ಮಾಡಿದ್ರೆ ಕರ್ಗೈತೆ.
ಅದನ್ನ ಜಾಸ್ತಿವಾ ಮಮ್ಮಿ?
ಅದೆಲ್ಲ ಬಿಟ್ಟಾಕು, ಈಗ ತಿನ್ನು ಸುಮ್ಮನೆ.
ಎಲ್ಲ ಕುಡಿಯೋದು.
ಚಮ್
ಟಿವಿ
ನೀನು ಉಳ್ಕೊಳಕ್ಕೆ ಹೇಳ್ಬಿಟ್ಟು.
ಎಲ್ಲ ಅಂಟಾಯ್ತದೆ, ಬಕ್ಕಂತಿನು ಬಕ್ಕಂತಿನು ಬಕ್ಕಂದೆ.
ಎಲ್ಲ ಬಟ್ಟೆ ಕೊಟ್ಟಂತ ಕಟ್ಕೊ.
ಬಕ್ಕಂತಿನು.
ಬಿರಿಯಾನಿ is ready.
ಎಲ್ಲಿ ಪೀಸೆ ಕಾಣ್ತದ?
ಪೀಸ್ ಎಲ್ಲ ಒಳಗಡೆ ಹೋಗ್ತದೆ. ಎಲ್ಲಿ ಮಿಕ್ಸ್ ಮಾಡ್ತೀನಿ. ಎಸ್ ಬಿಡಿ. ಅಣ್ಣಂಗೆ ಹೊಟ್ಟೆ ಗಿಚ್ಚು ಗೈಸ್. ನಾನು ನಮ್ಮ ಮಮ್ಮಿ ಮಾತಾಡ್ಕೊಂಡು ಕೂತಿದ್ರೆ ಇಷ್ಟೊತ್ತಾದರೂ ಯಾಕೆ ಮಲಗಿಲ್ಲ ನೀವು, ಬನ್ನಿ ಅಂತ ಕರಿತವನೆ.
ಈಗ ಅದು.
ನಾವು ಏನೋ ಸುಮ್ಮನೆ ಮಾತಾಡ್ಕೊಂಡು ಕೂತಿದ್ದೀವಿ, ಅಪರೂಪಕ್ಕೆ ಸಿಕ್ಕಿದ್ದೀವಿ ಅಂತ. ಕರ್ಣ ನೋಡಿ ಹೆಂಗಾಡ್ತಾನೆ. ಕರ್ಣ ನಮ್ಮಿಬ್ರನ್ನ ಫ್ರೀಯಾಗಿರೋಕ್ಕೆ ಬಿಡ್ತಿಲ್ಲ, ಡಿಸ್ಟರ್ಬ್ ಮಾಡ್ತಾನೆ, ಡಿಸ್ಟರ್ಬ್. ಫ್ರೀಯಾಗಿರೋದು ನೀನು ಮಲ್ಕೋಗಿ ನಿಮ್ಮ ತಾತನ ಜೊತೆ. ನಾನು ನಮ್ಮ ಮಮ್ಮಿ ಮಾತಾಡ್ತೀವಿ.
ಮಾತಾಡ್ಕೊಳ್ಳಿ.
ಮಾತಾಡ್ಕೊತೀವಿ, ನೀವು ಹೋಗಿ.
ನೀವು ಮನೆ ಕಡೆ.
ದೋರು ಅಲ್ಲರ ಶಬ್ದ ಬರ್ತದೆ. ಕಿಟಕಿ ಹೊಸ್ಕೊಂಡ್ರೆ ಕಿಟಕಿ
ಬರ್ಲಿ ಬಿಡು.
ಬಾಗ್ಲಿನ ತೆಗಿತೀವಿ ಬಿಡು ಕರ್ಣ. ಕಿಟಕಿಲ್ ಬರೋದೇನು ಬೇಡ, ಬಾಗ್ಲ ಒಳಗಡೆನೆ ಬರಲಿ.
ನಿನ್ನೆ ಹಿಡ್ಕೋಗದು.
ರೂಮ್ ಬಾಗ್ಲ ತೋರಿಸ್ತೀವಿ.
ನಿನ್ನೆ ಹಿಡ್ಕೋಗದು.
ಆ ಕಡೆ.
I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವ್ಲಾಗ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.